ನಮಸ್ತೆ ಸ್ನೇಹಿತರೆ, ಹಿಂದೂ ಪಂಚಾಂಗದ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಹಿಂದೂ ಪಂಚಾಂಗದಲ್ಲಿ ಬರುವ ಮಾಸ, ತಿಥಿ, ಪಕ್ಷ, ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ವ್ರತಗಳ ಕಿರುಪರಿಚಯ ಮಾಡಿಕೊಳ್ಳೋಣ. ಒಂದು ವರ್ಷದಲ್ಲಿ ಹನ್ನೆರಡು ಮಾಸಗಳು. ಅವುಗಳು ಕ್ರಮವಾಗಿ ಈ ರೀತಿ ಇವೆ: ಚೈತ್ರ ವೈಶಾಖ, ಜ್ಯೇಷ್ಠ ಆಷಾಢ, ಶ್ರಾವಣ ಭಾದ್ರಪದ, ಆಶ್ಲೇಷ ಕಾರ್ತಿಕ, ಮಾರ್ಗಶಿರ ಪುಷ್ಯ, ಮಾಘ ಮತ್ತು ಫಾಲ್ಗುಣ ಮಾಸ. ಪ್ರತಿ ಎರಡು ಮಾಸಕ್ಕೆ ಒಂದು ಋತುವಿನಂತೆ ವರ್ಷಕ್ಕೆ ಆರು ಋತುಗಳಿರುತ್ತವೆ. ಅವುಗಳೆಂದರೆ ಚೈತ್ರ ವೈಶಾಖ ಮಾಸಕ್ಕೆ ವಸಂತ ಋತು, ಜ್ಯೇಷ್ಠ ಆಷಾಢ ಮಾಸಕ್ಕೆ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ಮಾಸಕ್ಕೆ ವರ್ಷ ಋತು, ಆಶ್ಲೇಷ ಕಾರ್ತಿಕ ಮಾಸಕ್ಕೆ ಶರದ್ ಋತು, ಮಾರ್ಗಶಿರ ಪುಷ್ಯ ಮಾಸಕ್ಕೆ ಹೇಮಂತ ಋತು ಹಾಗೂ ಮಾಘ ಮತ್ತು ಫಾಲ್ಗುಣ ಮಾಸಕ್ಕೆ ಶಿಶಿರ ಋತು. ಒಟ್ಟು ಆರು ಋತುಗಳು: ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು. ಪ್ರತಿಯೊಂದು ಮಾಸದಲ್ಲಿಯೂ ಅಂದರೆ ತಿಂಗಳಿನಲ್ಲಿಯೂ ಒಂದು ಅಮಾವಾಸ್ಯೆ ಮತ್ತು ಒಂದು ಹುಣ್ಣಿಮೆ ಬರುತ್ತೆ. ಅಮಾವಾಸ್ಯೆಯ ನಂತರದ ಹದಿನಾಲ್ಕು ದಿನಗಳನ್ನು ಶುಕ್ಲ ಪಕ್ಷ ಎಂದು ಕರೆಯುತ್ತಾರೆ ಹಾಗೂ ಹುಣ್ಣಿಮೆಯ ನಂತರದ ಹದಿನಾಲ್ಕು ದಿನಗಳನ್ನು ಕೃಷ್ಣ ಪಕ್ಷ ಎಂದು ಕರೆಯುತ್ತಾರೆ. ಪ್ರತಿ ಪಕ್ಷಕ್ಕೂ ಹದಿನಾಲ್ಕು ದಿನಗಳಿರುತ್ತವೆ. ಅವುಗಳನ್ನು ತಿಥಿಗಳೆಂದು ಕರೆಯುತ್ತಾರೆ. ಅವುಗಳು ಈ ರೀತಿಯಾಗಿವೆ. ಮೊದಲನೆಯ ದಿನಕ್ಕೆ ಪ್ರತಿಪಾದ ತಿಥಿ ಅಥವಾ ಪಾಡ್ಯತಿಥಿ ಎನ್ನುತ್ತಾರೆ. ಎರಡನೆಯ ದಿನಕ್ಕೆ ದ್ವಾದಶಿ ತಿಥಿ ಅಥವಾ ಬಿದಿಗೆ ತಿಥಿ ಎಂದು ಕರೆಯುತ್ತಾರೆ. ಮೂರನೆಯ ದಿನ ತದಿಗೆ, ನಾಲ್ಕನೆಯ ದಿನ ಚತುರ್ಥಿ, ಐದನೆಯ ದಿನ ಪಂಚಮಿ, ಆರನೆಯ ದಿನಕ್ಕೆ ಷಷ್ಠಿ ತಿಥಿ ಎಂದು ಕರೆಯುತ್ತಾರೆ. ಏಳನೆಯ ದಿನ ಸಪ್ತಮಿ, ಎಂಟನೆಯ ದಿನ ಅಷ್ಟಮಿ, ಒಂಬತ್ತನೆಯ ದಿನ ನವಮಿ, ಹತ್ತನೆಯ ದಿನ ದಶಮಿ, ಹನ್ನೊಂದನೆಯ ದಿನಕ್ಕೆ ಏಕಾದಶಿ ಎಂದು ಕರೆಯುತ್ತಾರೆ. ಹನ್ನೆರಡನೆಯ ದಿನಕ್ಕೆ ದ್ವಾದಶಿ ಎಂದು ಕರೆಯುತ್ತಾರೆ. ಹದಿಮೂರನೆಯ ದಿನ ತ್ರಯೋದಶಿ ಹಾಗೂ ಹದಿನಾಲ್ಕನೆಯ ದಿನಕ್ಕೆ ಚತುರ್ದಶಿ ಎಂದು ಕರೆಯುತ್ತಾರೆ.
ಪ್ರತಿ ಮಾಸದಲ್ಲಿಯೂ ಒಂದು ಅಮಾವಾಸ್ಯೆ ಮತ್ತು ಒಂದು ಹುಣ್ಣಿಮೆ ಬರುತ್ತದೆ. ಪ್ರತಿ ಮಾಸದಲ್ಲಿಯೂ ಎರಡು ಏಕಾದಶಿ, ಎರಡು ಪ್ರದೋಷ, ಎರಡು ಷಷ್ಠಿ ಹಾಗೂ ಒಂದು ಸಂಕಷ್ಟಹರ ಚತುರ್ಥಿ ವ್ರತ ಬರುತ್ತದೆ. ಕೃಷ್ಣ ಪಕ್ಷದ ನಂತರ ಬರುವ ಚತುರ್ಥಿಯಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತ ಬರುತ್ತದೆ. ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷದ ಹದಿಮೂರನೆಯ ದಿನ ಅಂದರೆ ತ್ರಯೋದಶಿಯಂದು ಪ್ರದೋಷ ವ್ರತ ಬರುತ್ತದೆ. ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷದ ನಂತರದ ಹನ್ನೊಂದನೆಯ ದಿನ ಅಂದರೆ ಏಕಾದಶಿಯಂದು ಏಕಾದಶಿ ವ್ರತ ಬರುತ್ತದೆ. ಇದಿಷ್ಟು ಹಿಂದೂ ಪಂಚಾಂಗದ ಕಿರುಪರಿಚಯ. ಇದೇ ರೀತಿಯ ಇನ್ನಷ್ಟು ಮಾಹಿತಿಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.